ಸೊ ರಶ್ಮಿ ಊಟ ಮಾಡಿಸ್ತಾ ಇದ್ದಾಳೆ ಇವಾಗ. ಇದು ರಶ್ಮಿ ಡ್ಯೂಟಿ, ಊಟ ಮಾಡಿಸೋದು ಅಷ್ಟೇ. ಸೊ ಇಲ್ಲಿ ಸಾಂಬಾರ್ಗಂತ ಇಟ್ಟಿದ್ದೀನಿ. ಇವಾಗ ಒಂದು ಟೊಮೆಟೊ ಕಟ್ ಮಾಡಿ ಹಾಕಿದ್ರೆ, ವಿಜಿಲ್ ಹೊಡ್ಸಿ ರುಬ್ಬಿದ್ರೆ, ಒಗ್ಗರಣೆ ಹಾಕಿದ್ರೆ ಸಾರು ರೆಡಿ. shuki ಹೊಟ್ಟೆ ಒಳಗಡೆ ಇದು ಪೆಂಗ್ವಿನ್ ಬೇಬಿ ಐತಂತೆ. ಕೊಡ್ಚಿನಿ, ಕೊಡು ಕೊಡು ಕೊಡು
ಕೊಡ್ಬಿಡು.
Hello guys, welcome back to my channel Dee vlogs kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಈಗ ತಾನೇ ನಾನು ಎದ್ದಿರೋದು, ಒಂದು ಟೆನ್ ಮಿನಿಟ್ಸ್ ಆಗಿರ್ಬೋದು. ಸೊ ಇವತ್ತು shukiನ ನೋಡ್ಕೊಳೋ ಅಂಥ ದಿನ, ಕಂಪ್ಲೀಟ್ ಡೇ ನಾನೇ ನೋಡ್ಕೊಬೇಕು. ಗಾನವಿ ಎಷ್ಟೊತ್ತಿಗೆ ಬರ್ತಾಳೋ ಏನೋ ಗೊತ್ತಿಲ್ಲ. ಸೊ let's see ಹೇಗಿರುತ್ತೆ ಇವತ್ತಿನ ಡೇ ಅಂತ ಹೇಳಿ. ಸೊ ಇವಾಗ ನಾನು ನಮ್ಮ shuki ಗಿಡ ಉಣ್ತೀರಲ್ಲ ಚಿನ್ನಿ? ಹ್ಞೂ,
ಇಲ್ಲ.
ಚೂರೇ ಚೂರು ಹಾಕು ನೀರು ಫಸ್ಟು. ಹಾಂ, ಸಾಕು ಸಾಕು.
ಇಲ್ಲ, ಕೆಲವಂತೆ.
ಇಷ್ಟು ಇದು ಮೊನ್ನೆ ಸಬ್ಜಾ ಸೀಡ್ ಚೆಲ್ಲಿದ್ದು ಬಂದ್ಬಿಟ್ಟೈತೆ ಗಿಡ. ಸೊ ಇವಾಗ ನಮ್ಮ shuki ಗಿಡ ಉಣಕ್ಕೆ ಜಾಗ ಮಾಡ್ತಾ ಇದ್ದಾಳೆ ಅಲ್ಲ ಚಿನ್ನಿ? ಹಾ,
ನಮ್ಮ ಮನೆಗಿಲ್ಲ ಇದೆ.
ಇದ್ದೀನಾ?
ಹ್ಮ್.
Thank you.
ಮುಂದೆ ಛೇದ್ ಮುಂದೆ ಇದೆ.
ಅಯ್ಯೋ, ಹಾಂ ಹಾಂ, ತೆಗಿಬೇಕು ಹಿಂಗೆ ಫಸ್ಟು, ಆಮೇಲೆ ಗಿಡ ಉಣೋದು ಹಂಗೆ.
ನಾನು ಚಚ್ಚಿ ನಿಂಗೆ.
ಇರಿ ಇರಿ ಇರು, ಅಲ್ಲಿ ಪ್ಲಾಂಟ್ ಐತೆ ಎತ್ಕೋ. ಆ ಪ್ಲಾಂಟ್ ಅಲ್ಲಿ ಕಾಣಿಸ್ತೈತೆ ನೋಡು, ಇಳ್ಕೋ ಇಳ್ಕೋ.
ಹ್ಮ್.
ಇದು ಅನ್ಸ್ತೈತಾ?
ಹ್ಮ್.
ಕುಳ್ಳಿ ಕುಳ್ಳಿ ನೀನು.
ಇದು
ಯಾರೋ ಬಂದ್ರು. ಏ ಸಾಕು, ನೀರ್ ಬೇಡ, ಲಾಸ್ಟಾಗ ಹಾಕೋಣ. ಅಮ್ಮ ಗಿಡ ಕೊಡೆ. ಅಷ್ಟೆಲ್ಲ ಬುಲ್ಲೊಬ್ಬ. ಓ ಗಿಡ ಇಕ್ಕು, ಗಿಡ ಇಕ್ಕು. ನಾವೀಗ ಗಿಡ ಉಣ್ತಾ ಇದೀವಿ. ಇದು ನೆನ್ನೆ ತಂದಿದ್ದಂತ ಗಿಡ ಉಣಕ್ಕಾಗ್ಲಿ.
ಓ, ಇನ್ನಲ್ಲ ನಾವು ಇಂಗಳಿಲ್ಲ.
ಹೆಂಗಾಲಿಲ್ಲ
ಫ್ರೆಂಡ್ಸಿಗೆ ತೋರ್ಸು. ಹ್ಮ್.
ಇಂಗಳಿಲ್ಲ.
ಅಲ್ಲೋಡ, ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ.
ಏ ನೀರಾಗ ಆಡ್ಕುಡ್ದು ಹೊಡಿತೀನಿ. ಓ ನೋ ಹಾಕಿಲಿ ಬಾ, ಅಂಗಡಿಗೆ ಹೋಗ್ಬಿಟ್ಟು ಬರೋಣ ಫಸ್ಟ್.
ಏಯ್ ಫ್ರೆಂಡ್ಸ್ ಕಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು.
ನಾನಲ್ಲ, ಅದು ಅದು ಇಲ್ಲ.
ಆಗಿ ಎಲ್ಲ ಇಲ್ಲ ಒಂದು ಟಾಟಾ ಬಾಯ್ ಮಾಡೋದು ಒಂದು ಹಾಕು.
ಏ ಜಾಸ್ತಿ ನೀರ್ ಹಾಕ್ಬೇಡಕ್ಕ.
ಹಾಕಲ್ಲ ಹಾಕಲ್ಲ. ಹಾ ಬಿಡು, ಕೈ ಇಲ್ಲೇ ತೊಳ್ಕೊ.
ಏಯ್
ಹೇಳ್ ಫ್ರೆಂಡ್ಸ್ಗೆ ಗಿಡ ಉಣಿದೀವಿ ಫ್ರೆಂಡ್ಸ್ ಅಂತ.
ನಾವು ಗಿಲಿ ಒಂದು ನಿನ್ನ
ಏ ಉಣ್ಬಿಟ್ಟು ತಿರ್ಗಾ ಹಂಗ್ ಮಾಡ್ತಾರಾ? ಸೆನ್ಸ್ ಇಲ್ಲ.
ಏಯ್ ಯಾಕೋ
ನನ್ನ ಕೈಯೇ ಕಾಣಿಸ್ತೈತೆ.
ಏ ಮುನ್ನ ಬಿಡು,
ಏಯ್ ಕೇಳ್ತಾವಳೆ.
ಹೊಡಿತೀನಿ ಕೈ ಮೇಲೆ ಪಟ್ಟಂತ.
ಏಯ್ ಬ್ಯಾಡ್ ಗರ್ಲ್.
ಇಲ್ಲೂ
ನೋ
ಏ ಯಾಕೋ ಕೈ ಇಕ್ತಾ ಇದ್ಯಾ?
ಚೆಲ್ಬಿಡ್ತೀನಿ
ಚೆಲ್ಬಿಟ್ ಹೋಗು, ಅಲ್ಲಿ ಚೆಲ್ಬಿಟ್ ಬಾ.
ಗಲೀಜು ನೀರು.
ಹೇ ಗುಂಡ, ಏನು ದಂಡ ಪಿಂಡ ತರ ಆಡ್ತಾ ಇದ್ದೆ ಇವತ್ತು?
ಹಾ
ಯಾಕೆ ಹೇರ್ ಕಟ್ ಮಾಡ್ಸಿಲ್ಲ? ಹೌದು, ಓ ದೇವಸ್ಥಾನಕ್ಕೆ ಹೋಗ್ತಾನೆ ಬಿಟ್ಟಿರೋದು.
ಆ ಬೋರ್ಡ್ ಗುಂಡ ಗೊತ್ತಲ್ಲ ಅವಾಗ, ಬೋರ್ಡ್ ಗುಂಡು,
ಬೋಡ ಗುಂಡ ಅಲ್ಲ ಇವನು ಅವಾಗ, ಬೋರ್ಡ್ ಗುಂಡ. ಬಾತ್ರೂಮ್ ಆಗಲ್ಲ, ಅಲ್ಲೇ ಚೆಲ್ಲು.
ಬೋರ್ಡ್ ಗುಂಡ.
ಹಾ
ಬಿ
ಅವ್ರು ದಿಗ್ಲಿ ಬೀಳ್ತಾರೆ ಗಾಯ್ಸು.
ಬಿ
ಏ ಹೋಗ, ಏನಕ್ಕ ಸಾಕ್ಸ್ ಎಲ್ಲ ಹಾಕ್ಬಿಟ್ಟಿದ್ಯಾ?
ಅಮ್ಮ ಕಾಲೆಲ್ಲ ಹೊಡಿತೈತೆ ಯಾಕೋ, ಅದಕ್ಕೆ ಅದಕ್ಕೆ ಕ್ರೀಮ್ ಹಾಕ್ಬಿಟ್ಟು ಬಾಕಂದ ಹೋಗ್ಬಿಟ್ಟು ಬರೋಣ.
ಏ ಹೋಗ ಅಂತ
ಕಾಸು ನೋಡಿ ಅಮ್ಮ,
ಲಕ್ಷ್ಯ, ಹೋಗ.
ಅಮ್ಮಮ್ಮ ಕಾಸು ಕೊಡು ಅಮ್ಮಮ್ಮ.
ಎಷ್ಟು ಕಾಸು ಬೇಕು?
ಹಂಡ್ರೆಡ್.
ಏಯ್ ಅಯ್ಯೋ ನಿನ್ನ ಬಿಸಾಕದು ಕಾಯಿ ಆಗ್ತದೆ ಅದ್ರೊಳಗಡೆ.
ಏನ್ ಕಮ್ಮ ಕಾಚು ನಿಂಕ?
ಅಲ್ಲಿ ನಾಯಿ ಬರ್ತದೆ ಹೋಗು.
ಏ ಏನ್ ಕಾಚು ಕೊಡ್ತೀನಿ ಬಾ. ಏನಕ್ ಕಾಚು ಹೇಳು, ಏನಕ್ ಕಾಚು ಚಿನ್ನಿ?
ಒದ್ದಾಗಿಲ್ಲ.
ಓಯ್
ಏಯ್ ಆ
ಏನ್ ಬೇಕು ನಿಂಕ?
ನಡ್ಕೊಂಡು ಹೋಗ್ತಾಳಂತೆ.
ಏ ಬಾಕಂದ.
ಸೊ ಗೈಸ್, ಇವಾಗ ನಾವು ಸಮೃದ್ಧಿ ಮಾರ್ಟ್ ಹತ್ರ ಹೋಗ್ಬಿಟ್ಟು ಬರ್ತೀವಿ.
ನಾನು ಈ ಕಡೆ ಹಾಕ್ತೀನಿ, ಈ ಕಡೆ.
ಗುದ್ಬಿಡ್ತೀನಿ. ಸೊ ಇವ್ರ ಮೂವರ್ನ ಹೆಂಗ್ ಹಾಕೊಂಡು ಹೋಗೋದು ನಾನು
ಏ ಹಿಂದೆ ಇವರೆಲ್ಲ ಕುತ್ಕೊಂಡ್ಬಿಟ್ರೆ ಅಷ್ಟೇ, ಆಮೇಲೆ ಉದ್ರೋತಾರೆ ಆ ಗಾಳಿಗ.
ನನ್ನ ಜೊತೆ ಅಷ್ಟೇ. ಹಾ ಸ್ಕೈ ನೋಡಿ ಗೈಸ್ ಎಷ್ಟು ಚೆನ್ನಾಗಿದೆ. ಇವಾಗ ಮಾರ್ಟ್ ಹತ್ರ ಬಂದಿದೀವಿ, let's go ಇನ್. ಬರ್ರೆ.
ತಿರುಗ್ತಾವಳೆ.
ಬಾ. ಇಷ್ಟು ಮ್ಯಾಗಿ ಏನೇನು ಬೇಕೋ ಇದೆ. ಇದೇ ಮ್ಯಾಗಿ ಅವತ್ತು ನಾನು ತೊಗೊಂಡಿದ್ದು. ಸೊ ಇಲ್ಲಿ ಸೀಮೆ ಉಪ್ಪಿಟ್ಟಿದೆ, let's take it. So ಇದು ತೊಗೊಳೋಣ ಅಂತೇಳಿ. ಇದ್ರದ್ದೇನು ಕಾಸ್ಟ್ ಏನು ಹಾಕಿ, ಇದ್ರ ಕಾಸ್ಟ್ ಎಲ್ಲೈತೆ ನೋಡು, ಗೊತ್ತಾಗ್ತೈತೆ.
ಏ, ಇವಳು ನೋಡಕ್ಕ ಅವಳು.
ಚಿನ್ನಿ ಬಾಯ್ಲಿ. ಅದಾ ಇವ್ರಿಗೆಲ್ಲ ಇಂಥದ್ದೇ ಬೇಕಾಗಿರೋದು ಕಲರ್ ಅದು.
ಅದೇನಂತ ಗೊತ್ತಾ?
ನೋಡಮ್ಮ, ಒಂದು ಶಾರ್ಟ್ ವಿಡಿಯೋ
ಏಯ್.
ಸಾಕು, ಒಂದು ಚಿಕ್ಕದೇ ಎತ್ಕೊ.
ಏ, ಬೈ ಬೈ ಫೈವ್ ಐತೆ, ಬೈ ಟು ಅಂತ.
Buy five get one free. ಏನು ಫೈವ್?
ಇದು ಸ್ಪೈಸಿಯಾಗೆ ಇರ್ತೈತಕ್ಕ.
ಇದು ಏನದು ತೋರ್ಸು. ಇಂದ ಇದೆ ಎತ್ಕೊ. ಹ್ಞೂ, ಅದೇ ಇರಲಿ. ಇನ್ನೇನು ಬೇಕು? ಜಾಮ್ ನೀನು ತಿನ್ನಲ್ಲ ಬಾ, ನೆನೆ ತಂದಿರೋದ್ರಿಂದ.
ಜಾಮೂನು ಬೇಡ ಚಿನ್ನಿ, ಅದ್ರ ಗುಳುಗ್ಲ ಬೇಡ.
ಬಿಸ್ಕಿಟು ಅದು ಬೇಡ, ಗ್ಲಾಸ್ ಹೊಡ್ಕೋತೀವಿ.
ಏಯ್, ಗ್ಲಾಸು ಗ್ಲಾಸ್ ಅದು.
ಬೈ ಸೈಡು ಕೈ ಗ್ಲಾಸ್ ಕೊಟ್ಟರೆ ಅಷ್ಟೇ.
ಏಯ್, ಬೇಡ ಚಿನ್ನಿ ಜಾಮು.
ಅದು ಬೇಡ ಚಿನ್ನಿ, ನೀನು ತಿನ್ನಲ್ಲ ಕಂದ, ಇದು ತಿನ್ನಲ್ಲ, ಬೇರೆ ಏನಾನ ತಗೋ.
ಇದು ಬೇರೆ ಜಾಮು.
ವೇಸ್ಟ್ ಮಾಡ್ತಾಳೆ, ತಿನ್ನಲ್ಲ ಮಾಡಲ್ಲ ಅವಳು.
ಚಾಕಿ ಇಸ್ಕೋ,
ಬೇರೆ ಏನೋ ತಗೋ. ಇದು ಇದೆಲ್ಲ ನೀನು ತಿನ್ನಲ್ಲ.
ಚಾಕ್ಲೇಟ್ ಇಸ್ಕೋ ನಡಿ. ಇವ್ರಿಗೆಲ್ಲ ಇದು ನಂಚಂಗ್ ಇಕ್ಕವ್ರೆ.
ಬಾ ಈ ಸೈಡ್ ನೋಡು. ಹಾಂ ಹಾಂ ಹಿಡ್ಕೊಂತೀನಿ.
ಓ, ಶಾಪಿಂಗ್ ರಾಣಿ ಮಾಡೋದು.
ಹ್ಞೂ, ಅವ್ರಮ್ಮ ಅಮ್ಮ ಐವತ್ತು ರೂಪಾಯಿ ಕೊಟ್ಟು ಕಳ್ಸೋರು, ಇವಳು ಐನೂರು ಸಾವಿರ ಶಾಪಿಂಗ್ ಮಾಡ್ತಾಳೆ. ಲಿಟಲ್ ಹಾರ್ಟ್ಸ್ ತಿನ್ನು ಚಿನ್ನಿ, ಚೆನ್ನಾಗಿರ್ತೈತೆ.
ಏಯ್, ತಿನ್ನೋದ್ ನೋಡೆ ಅಂದ್ರೆ ಇವೆಲ್ಲ ನೋಡ್ಸೋಳೆ.
ಕಂದ ಇದು ತಗೊಳ್ಳಾ? ಏ ನಂಗೆ ಕೊಡ್ತೈತಿ ಚಿಕ್ಕ.
ಚಿನ್ನಿ,
ಏ ಏನು ಕಂದ ಶೇವಿಂಗು ಅಲ್ಲ ಇಡು, ನೋಡಿ ಹೆಸರು.
ತಿನ್ನೋದ್ ಇಸ್ಕೊಳೆ ಅಂದ್ರೆ ಏನೇನೋ ನೋಡ್ತಾಳೆ
ಅವ್ರ ಪಪ್ಪಗೆ ಶೇವಿಂಗ್ ಮಾಡಿಸ್ಕೊಂತಾಳೆ
ನೋಡ.
ನೋಡಮ್ಮ, ಇಲ್ಲೈತೆ ಸೊಪ್ಪು.
ಸದ್ಗುರು
ಹ್ಞೂ ಏನದು?
ಸೋಪ್ ಬಾಕ್ಸ್ ಎಲ್ಲ ಎತ್ಕೊಂಡು
ಅವಳು ಸೋಪ್ ಹೋಗಿ ತಿಕ್ಕೊಳಕಂತ ಹೇಳ್ತವಳು ನೋಡಲ್ಲಿ. ಇವಾಗ ಇರೋ ಸೋಪ್ ಸಾಲ್ದಾ? ಅಷ್ಟೇ ನಡಿ ಈ ಸೈಡು. ಅಷ್ಟೇ.
ಆವಾಗಿಂದ ಏರ್ಬ್ಯಾಂಡ್ ಹತ್ರ
ಅದು ಯಾರೋ ತಿಂಡಿ ಸಾಕಿರೋದು ಎತ್ಕೊಂಬಿಟ್ಟಿಯಾ? ಮನೆಗೆ ಬೇಕಾದಷ್ಟು ಐತೆ ಬಾ.
ಯಾವಾಗೂ ಜಾತ್ರೆ ಜಾತ್ರೆದು ಇಷ್ಟ ಆಗುತ್ತೆ.
shuki ನಡಿ.
ಹಾಕೊಂಡು ನೋಡು, ಹಾಕು ಹಾಕು, ಹೆಂಗೈತೆ ನೋಡು. ಇದು ಚೆನ್ನಾಗೈತೆ ನೋಡ್ಕಂದ. ಇದು ಇಲ್ಲಿ ನೋಡು, ಇಲ್ಲಿ
ಹ್ಮ್
ವಾಮಿಟ್ ಮಾಡ್ತಾಳೆ. ಜ್ಯೂಸ್ ತಗೊಣೆ ಅಂತ ಬಾ, ಗುಂಡಂಗ್ ಕೇಳ್ದಲ್ಲ ಜ್ಯೂಸ್ ತಗೊಂಬರ್ತೀನಿ.
ಏಯ್ ಜ್ಯೂಸ್ ಅಲ್ಲಿಲ್ಲ, ಬಾ ಇಲ್ಲಿ. ಏನಕ್ಕಿದು? ತೋರ್ಸು ಇಲ್ಲಿ ಫ್ರೆಂಡ್ಸ್ಕ ತೋರ್ಸು.
ಚೆನ್ನಾಗಿಲ್ಲ ಕಂದ ಅಜ್ಜ, ಜಾತ್ರೆ ಥರ ಇದೆ. ಅಲ್ಲಿ ನೋಡ್ಕೊ ಫ್ರೆಂಡ್ಸ್ ತೋರ್ಸು. ಅಲ್ಲೈತ್ ನೋಡು.
ಮುಖ ನೋಡು.
ಬೇಡ ಕಂದ, ಇದು ನಾನು ಕೊಡ್ತೀನಿ ಬಾ, ಬೇ ಬೇರೆ ಕೊಡ್ಸ್ತೀನಿ ಬಾ.
ಏಯ್ ಬಾರೆ ನೀನು.
ನಡಿ, ಅಲ್ಲಿ ಜ್ಯೂಸ್ ತೊಗೊಂಬರ. ಸ್ಟ್ರೈಟ್ ನಡ್ಬಿಟ್ಟು ಲೆಫ್ಟ್ ತಗೋ. ಸ್ಟ್ರೈಟ್ ನ ಏನಕ್ಕದು? ಸ್ಟ್ರೈಟ್ ನಡ್ಬಿಟ್ಟು ಲೆಫ್ಟ್ ತಗೋ ಅಂದರೆ ಕಷ್ಟ ಗೈಸ್ ಇವಳ ಹತ್ರ. ಅದು ಬೇಕು ಇದು ಬೇಕು.
ನಾನು ಎಲ್ಲ ಮುಟ್ಕೊಂಡು ಹೋಗೋದು. ಓ ಹಿಂಗೇನ ಮಾಡಿದ್ರೆ ಕೊರೋನಾ ಟೈಮಾಗ ಅಷ್ಟೇ ನಿನ್ನ.
ಹ್ಞೂ ಬಾ ಇಲ್ಲಿ, ಹಿಂಗ್ ಬಾ.
ಏಯ್ ಜ್ಯೂಸ್ ಬೇಕಾ ಬೇಡ? ಹಾ
ಮಾಂಗಿ ಬೇಕಂತೆ, ಮಾಂಗಿ. ಮ್ಯಾಗಿ ಇಲ್ಲ. ಬೇಕಾ ಬೇಡ ಮ್ಯಾಗಿ? ಹಲೋ, ಇದು ತಗೊಂಡ್ಲಾ?
ಏಯ್ ಎಷ್ಟು ಎಷ್ಟು ಎತ್ಕೊಳ್ಳೋದು?
ಇದು ತಗೊಂಡ್ಲಾ?
ಬೇಡಂತೆ.
ಬೇಕಾ ಬೇಡ?
ಹ್ಮ್
ಮುನ್ನು ಮುನ್ ಆ ಬೇಕಾ ಇದು? ಹ್ಞೂ ಪಾಪ್ಕಾರ್ನ್ ಎತ್ಕೊಂಡಿದ್ದೀನಲ್ವಾ?
ಬಾ ಜ್ಯೂಸ್ ನೋಡ್ ಬಾ, ಬೇಗ ಬಾ. ಇಲ್ಲಿ ಯಾವ್ದು ಬೇಕು?
ಏ ಲೂಸು
ಥೂ, ಅದು ಚೆನ್ನಾಗಿರಲ್ಲ, ಅದು ಚೆನ್ನಾಗಿರಲ್ಲ.
ಗುಂಡನ್ ಪೈಪರ್ ಕೇಳ್ತಾ ಇದ್ನಲ್ಲ, ಎಲ್ಲೈತೆ
ಮೇಲೈತೆ ನೋಡು. ಇಲ್ಲಿ ಫ್ರೂಟಿ, ಇಲ್ಲೈತೆ ನೋಡ್ ಚಿನ್ನಿ ಫ್ರೂಟಿ, ನಿನ್ ಫೇವ್ರೆಟ್.
ಇದಾ? ತಗೋ. ಇದು ಹ್ಯಾಪಿ, ಇದು ಚೆನ್ನಾಗಿರಲ್ಲ.
ಇದು ಚೆನ್ನಾಗಿರಲ್ಲ.
ಗುಂಡನ್ ತಗೋ ಇದು. ನಾನು ನೀನು ಇದು ಎತ್ಕೊಂಡಿರು
ಹಾ ನಡಿ.
ಅಷ್ಟೇನಾ? ಹಾಫ್ ನೋಡಿ.
ಬರಲ್ಲ ಅಂತ ಬಂದ್ಬಿಟ್ಟಿದ್ಯಾ? ನಾನು ಯಾಕೆ ಬರ್ತೀನಿ ಹೇಳ್ತೀನಿ ಹೇಳೋದು ಬರಲ್ಲ ಅಂತ.
ಅಷ್ಟೇ ಗೈಸ್ ಶಾಪಿಂಗ್.
ನೀನ್ ಬರಲ್ಲ ಅಂತ. ಮೊನ್ನೆಲ್ಲ ಲೀವ್ ಹಾಕ್ಬೇಕು, ಮತ್ತೆ ಲೀವ್ ಹಾಕ್ತೀನಿ ನಾನು.
ಚಲೋ.
ಏನ?
ಸೊ ರಶ್ಮಿ ಊಟ ಮಾಡಿಸ್ತಾ ಇದ್ದಾಳೆ ಇವಾಗ. ಇದು ರಶ್ಮಿ ಡ್ಯೂಟಿ, ಊಟ ಮಾಡಿಸೋದು ಅಷ್ಟೇ. ಅಲ್ಲೋಡು ಅಲ್ಲೋಡು,
ಮೊಸರು ಹೆಂಗ್ ಹಾಕ್ದೆ?
ಬರೀ ಹಿಂಗೆ ಗೈಸ್ ಉಳ್ದು.
ಹ್ಮ್ ಮುನ್ನ.
ಬಾಯ್ಲಿ ರೋಡಿದು. ಆಂಟಿ
ಏನ್ ಬೇಕು ಕೇಳಲ್ಲಿ.
ಆಂಟಿ, ಒಂದ್ ದಂಟ್ ಸೊಪ್ಪು ಕೊಡಿ, ಒಂದ್ ದಂಟ್ ಸೊಪ್ಪು ಕೊಡಿ, ಒಂದ್ ಪಾಲಕ್ ಒಂದ್ ತರಕಾರಿ. ಎಷ್ಟು? ಒಂದೊಂದ್ ಕಟ್ಟು, ಒಂದ್ ಒಂದ್ ಪಾಲಕ, ಹಾ, ಒಂದ್ ದಂಟ ಅಷ್ಟೇ ಅಲ್ಲ, ಅಷ್ಟೇ. ದಂಟು ಚೆನ್ನಾಗಿರೋದು. ಇಲ್ಲೋಡು ಮುನ್ನು, ಇಲ್ಲೋಡು ಇಲ್ಲೋಡು. ಸೊ ತರಕಾರಿ ತಗೊಂಡಿದ್ದಾಯ್ತು ಗೈಸ್. ಬನ್ನಿ ಗೈಸ್ ಹೋಗೋಣ. ನಮ್ಮ ಮಗು ಕೈಯಾಗ ಕಾಸು ಹಾಕ್ಸೋಣಂತೆ. ಇವಳು ಕಾಸು ಇವಳು ಹಾಕಿದ್ರೆ ಚೆನ್ನಾಗಿ ಬರ್ತೈತೆ ಗೈಸ್ ಕಾಸು. ನಾನು ಎಷ್ಟೊಂದು ಸರಿ ನೋಡಿದ್ದೀನಿ. ಇಂದಾ ಹಾಕು ಅನ್ನೋದು ನನ್ನ ಒಂದು ಇದು, ಯಾಕಂದ್ರೆ ನಮ್ಮ ಮಗು ಅಲ್ಲ ಅದು, ಅದಕ್ಕೆ. ಹೋದ್ ಲಾಸ್ಟ್ ಟೈಮ್ ಉಂಡಿನೂ ಇವಳ ಕೈಯಲ್ಲಿ ಹಾಕ್ಸಿದ್ದು, ಅದ್ರ ತುಂಬ ತುಂಬ್ದ. ಇವಾಗೂ ಇವಳ ಕೈಯಲ್ಲಿ ಹಾಕ್ಸೋಣ ಅಂತ. ಹಾಂ, ಒನ್ ಮೋರ್. ಲೀಡಿ ಬಾ, ಹೆಂಗಾಗ್ತದೆ ನೋಡಿ. ಹಿಂಗೆ ಕಂದ, ಹಿಂಗೆ ಕಾಸು. ಹಾಂ, ಮೊಕ್ಕೊಂಬಿಡು ಹಿಂಗೆ ಉಂಡಿನ. ಇಲ್ಲಾಕೆ ಮೊಕ್ಕೋದ್ ನೀನು?
ಏ, ಹೊಡ್ದಾಕ್ಬಿಟ್ಟಿಯಮ್ಮ.
ಏನಿದು? ಹ್ಮ್ ಸರಿ ಬಿಡ. ಏ ಬಿಡಲೇ ಬಿಡಲೇ ಬಿಡಲೇ. ಏ ಕಚ್ಚು ಕಚ್ಚು ಕಚ್ಚು.
ಎಷ್ಟಿತ್ತಾಗ ಹಳೆ ಉಂಡೆಗ? ತ್ರೀ ತೌಸಂಡ್ ತರ್ಟಿ ತೌಸಂಡಾ? ಏನ್ ಮಾಡ್ದೆ?
ಓಪನ್ ಮಾಡ್ದ ಮಾಡಿ ಮಾಡಿಲ್ಲ.
ಮಾಡು.
ನಾನೇ ಒಂದು ಅಂದಾಜು ಅನ್ಕೊಂಡೆ.
ಮಾಡು ಮಾಡು ಮಾಡು.
ಮಾಡ್ತೀನಿ ಯಾವಾಗಾದ್ರೂ ಮಾಡ್ತೀನಿ. ಎರಡು ಒಂದೇ ಸರಿ ತೆಗಿಯೋಣ, ಚೆನ್ನಾಗಿರ್ತೈತೆ.
ಅವಾಗ ಏನಾರ ಇಸ್ಕೊಂಬಿಡು.
ಅಮ್ಮಮ್ಮ ಕೊಟ್ಬಿಟ್ಟು ಬರೋಣ ಮಾತನ್ನ. ಹ್ಞೂ ಸರಿ ಗೈಸ್, ಆಮೇಲೆ ಸಿಗ್ತೀನಿ. ಬಾಯ್, ಟಾಟಾ. ಗೈಸ್ ಏನು ಗೊತ್ತಾ, ಎಷ್ಟು ದಿನ ಆದಮೇಲೆ ಈ ಥರ ಫುಲ್ ಜೋಳ ತಿಂತಾ ಇರೋದು ಚೆನ್ನಾಗೈತೆ.
ಸೊ ಇಲ್ಲಿ ಸಾಂಬಾರ್ಗಂತ ಇಟ್ಟಿದ್ದೀನಿ. ಇವಾಗ ಒಂದು ಟೊಮೆಟೊ ಕಟ್ ಮಾಡಿ ಹಾಕಿದ್ರೆ, ವಿಜಿಲ್ ಹೊಡ್ಸಿ ರುಬ್ಬಿದ್ರೆ, ಒಗ್ಗರಣೆ ಹಾಕಿದ್ರೆ ಸಾರು ರೆಡಿ. ಇವಾಗ ಬ್ರಿಂಜಾಲ್ ರೆಸಿಪಿ ಮಾಡ್ತಾಯಿದ್ದೀನಿ. ಸೊ ಇದನ್ನ ಈ ಥರ ಕಟ್ ಮಾಡಬೇಕು. ಇದು ಆ್ಯಕ್ಚುಲಿ ಇನ್ಸ್ಟಾಗ್ರಾಮ್ ರೆಸಿಪಿ. ಸ್ವಲ್ಪ ದಪ್ಪನೇ ಕಟ್ ಮಾಡ್ಕೊಳ್ಳೋಣ, ಫ್ರೈ ಆಗಬೇಕಲ್ವ. ಇದನ್ನೇನೋ ಅಂತಾರೆ, ಗೊತ್ತಿಲ್ಲ. ಎಗ್ ಎಗ್ ಏನೋ ಹೇಳ್ತಾರೆ, ಗೊತ್ತಿಲ್ಲ ನನಗೆ.
ಆ್ಯಕ್ಚುಲಿ ನಾನು ಇದನ್ನು ನೋಡಿರೋದು ಫಸ್ಟ್ ಟೈಮು ರೀಲ್ಸಲ್ಲಿ ಎಲ್ಲರೂ ಮಾಡ್ತಾಯಿದ್ರಲ್ವ, ಅಲ್ಲಿ ನೋಡಿ ಮಾಡಿದ್ದು ನಾನು. ಚೆನ್ನಾಗಿ ಬರುತ್ತೆ ಅಂದ್ಕೊಂಡು ಮಾಡಿದೆ. ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರಲ್ವ, ಸೊ ಎಷ್ಟೊಂದು ಜನ ಮಾಡಿರೋದು ಕೂಡ ನೋಡಿದ್ದೀನಿ, ಅದಕ್ಕೋಸ್ಕರ ಮಾಡಿದ್ದೆ. ಈ ಬ್ರಿಂಜಾಲ್ ಏನು ನಾನು ತೊಗೊಂಬಂದಿದ್ದೆ ಅದು ಕಸರೆ ಇತ್ತೋ ಅಥವಾ ನಾನು ಮಾಡಿದ ರೀತಿ ರಾಂಗ್ ಇತ್ತೋ ಗೊತ್ತಿಲ್ಲ. ಏನು ಎಲ್ಲರೂ ಮಾಡೋ ಥರನೇ ನಾನು ಮಾಡಿದ್ದೆ, ಬಟ್ ತುಂಬಾ ಕಹಿಯಾಗಿತ್ತು ಅದು. ಸಾರು ಜೊತೆ ತಿಂದಾಗೂ ಅಷ್ಟೇ, ಹೆಂಗೆ ತಿಂದರೂ ಕಹಿ ಕಹಿ ಅನಿಸ್ತಾ ಇತ್ತು ನನಗೆ. ಸೊ ನಾನು ಯಾವ ಥರ ಮಾಡಿದ್ದೀನಿ ಅಂತಲೂ ಶೇರ್ ಮಾಡಿದ್ದೀನಿ ರೆಸಿಪಿ. ನಿಮಗೇನಾದರೂ ಗೊತ್ತಿದ್ದರೆ ಕರೆಕ್ಟ್ ಮಾಡಿ.
ಫಸ್ಟ್ ಇವಾಗ ಇದನ್ನು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಖಾರದ ಪುಡಿ ಸಾಕು, ಸ್ವಲ್ಪ ಗರಂ ಮಸಾಲ ಟೇಸ್ಟ್ಗಷ್ಟೇ ಇದು, ಆ್ಯಂಡ್ ಸ್ವಲ್ಪ ಅರಿಶಿನ ಪೌಡರ್. ನಂದಲ್ಲ ನಿಂದೆ. ಒಂಚೂರು ಸಾಲ್ಟ್, ನೀರು ಹಾಕ್ಕೊಳ್ಳೋಣ ಜಸ್ಟ್ ಈ ಥರ.
ಸೊ ಇದು ಫಿಶ್ ಥರ ಅನಿಸ್ತು ನನಗೆ. ಇದು ಎಲ್ಲ ಕಲಸಿ ಎಲ್ಲ ಹಾಕೋವಾಗ ಫಿಶ್ ಥರನೇ ಫೀಲ್ ಇತ್ತು, ಬಟ್ ತಿನ್ಲಿಕ್ಕಂತೂ ಚೆನ್ನಾಗಿರಲಿಲ್ಲ. ಸೊ ಎಸ್, ಇದಕ್ಕೆ ನಾನು ಬೇಡ ಮಾಡಬೇಡಿ ಅಂತಲೇ ಹೇಳ್ತೀನಿ. ನಾನು ಹೇಗೆ ಮಾಡಿದೆ ಮತ್ತು ಹೇಗೆ ಫೇಲ್ಯೂರ್ ಆಯಿತು ಅಂತ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ ಇದು. ಸೊ ನಿಮಗೇನಾದರೂ ಗುಡ್ ರೆಸಿಪೀಸ್ ಇದರಲ್ಲಿ ಇದರಲ್ಲಿ ಗೊತ್ತಿದ್ದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸೊ that ನಾನು ನೆಕ್ಸ್ಟ್ ಟೈಮ್ ಮಾಡಿದಾಗ ಟ್ರೈ ಮಾಡ್ತೀನಿ.
Shuki ಹೊಟ್ಟೆ ಒಳಗಡೆ ಇದು ಪೆಂಗ್ವಿನ್ ಬೇಬಿ ಐತಂತೆ. ಕೊಡ್ಚಿನಿ, ಕೊಡು ಕೊಡು ಕೊಡು.
ಕೊಡ್ಬಿಡು.
ಚಿಚಿಕ್ ಕೈ ಕೊಡು, ಚಿಚಿಕ್. ಓ ಕೊಡಲ್ಲ ನಿಮ್ಮ ಬೇಬಿನಾ?
ನಮ್ಮ ಅತ್ತೆ ಮಂದೆ ಗುಡ್ಡ ಹೋಗ್ತಲೆ.
ಯಾರು?
ನಿಮ್ಮಮ್ಮ ಅತ್ತೆ ಗುಡ್ಡ.
ಅವ್ರ ಮಮ್ಮ ಬಂದ್ರೆ ಗುದ್ದಾಕ್ತಾರೆ.
ಹೌದಾ?
ಹ್ಮ್.
ನಿಮ್ಮಮ್ಮ ಹೆಸ್ರೇನು? ಹಾ,
ದೊಡ್ಡದು.
ನಿಮ್ಮಮ್ಮ ಹೆಸ್ರೇನು?
ದೊಡ್ಡದು.
ಇವ್ರ ಮಮ್ಮ ಬಂದ್ರೆ ಪೆಂಗ್ವಿನ್ ಅವ್ರ ಮಮ್ಮ ಬಂದ್ರೆ.
ನೋಡಿ ಗೈಸ್, ಇವತ್ತು ಇವಳ್ಕ ನಾನು ಹುಟ್ದಾಗಿಂದ ಒಂದು ಎರಡು ಮೂರು ಸರಿ ಸ್ನಾನ ಮಾಡಿರ್ಬೋದು ಅಷ್ಟೇ.
ದೊಡ್ಡದು.
ಒಂದು ಐದಾರು ಸರಿ ಅಂತ ಇಕ್ಕೊಳ್ರಿ. ಇವತ್ತು ಮಾಡಿಸ್ದೆ.
ಅಮ್ಮ ದೊಡ್ಡದು.
ಚೆನ್ನಾಗಿ ಉಜ್ಜಾಕ್ಬಿಟ್ಟಿದ್ದೀನಿ ಹಿಡ್ಕೊಂಡು ತಲೆನ.
ಮಮ್ಮ ಮೇಲೆ ದೊಡ್ಡದಿರ್ತೈತೆ.
ಮಲ್ಕೊಂಡು ಇವಾಗ ಎದ್ದಿದ್ದಾಳೆ ನಮ್ಮ ಪುಟಾಣಿ. ಸೊ ಗೈಸ್, ಇದು ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಇವಾಗ ಹಾಕೋಣ. ಮುದ್ದೆಗೆ ಇಟ್ಟಿದ್ದೀನಿ ಇಲ್ಲಿ. Let's do it.
So ನಾನು ಫಸ್ಟು ಏನು ಅಂದ್ಕೊಂಡೆ ಅಂತಂದರೆ, ಇದು ರವೆ ಹಾಕಿ ಮಾಡೋಣ, ಚೆನ್ನಾಗಿರುತ್ತೆ, ಒಂಥರ ಫಿಶ್ ಫ್ರೈ ಫೀಲ್ ಆಗುತ್ತೆ ಅಂದ್ಬಿಟ್ಟು ರವೆ ಹಾಕಿ ಎಲ್ಲ ಮಾಡಿದೆ. ರವೆ ಹಾಕಿದ್ದೆ ಮಿಸ್ಟೇಕ್ ಆಯಿತೋ ಏನೋ ಗೊತ್ತಿಲ್ಲ, ಬಟ್ ಚೆನ್ನಾಗಿರಲಿಲ್ಲ. ಊಟ ಅನ್ನ ಸಾರು ಮುದ್ದೆ ಎಲ್ಲ ಚೆನ್ನಾಗಿ ಬಂದಿತ್ತು.
ಸೊ ಗೈಸ್, ಇವಾಗ ನಾವು ನಮ್ಮ ಮಾವ ಅವ್ರ ಮನೆ ಹತ್ರ ಇದ್ದೀವಿ. ಒಳಗಡೆ ಕೀ ಇಲ್ಲ ಗೈಸ್ ನಮ್ಮ ಹತ್ರ. ಒಳಗಡೆ ಹೋಗೋಣ ಅಂತಂದರೆ ಯಾವಾಗ ಬಂದರೂ ಕೀ ಇರಲ್ಲ. ಆಲ್ಮೋಸ್ಟ್ ಆಲ್ ರೆಡಿ ಆಗಿಬಿಟ್ಟಿದ್ದೆ ಇವಾಗ. ಎಲ್ಲ ಹಸು ಮನೆ ಮಾಡ್ತಾರದು.
ಇದೆ.
ಹಾಂ, ಇದೆ ಹಸು ಮನೆ. ಸೊ ಇದು ಮನೆ. ಹೋಮ್ ಟೂರ್ ತೋರಿಸ್ತೀನಿ, ಬಟ್ ಕೀ ಇಲ್ಲ ಇವಾಗ ನಮ್ಮ ಹತ್ರ. ಜಸ್ಟ್ ಹಂಗೆ ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ನೇಚರ್ ಅಂತೂ ಸಖತ್ತಾಗಿರುತ್ತೆ, ಸಖತ್ತಾಗಿರುತ್ತೆ. ಸಾಯಂಕಾಲ ಹೊತ್ತು ಮಸ್ತು ನೋಡಿ. ಜಸ್ಟ್ ವಾವ್ ಅಲ್ವಾ? ನಂಗೆ ಈ ಥರ ತುಂಬ ಇಷ್ಟ. ಓ ಮೈ ಗಾಡ್, ನಾನು ಅವಾಗ ಅವಾಗ ಬಂದು ಇಲ್ಲೇ ಇರ್ತೀನಿ ಒಂದಿನ. ವಾವ್, ಸಖತ್ ಗೈಸ್, ಸಖತ್ ಸಖತ್. ಬನ್ನಿ ಗೈಸ್ ಹೋಗೋಣ. ಬೀಗ ಎಲ್ಲ ಏನು ಮಾಡೋದು, ಹೋಗ್ತೀವಿ ಗೈಸ್. ಅಲ್ಲೇನೋ ಮಾಡ್ತಾರೆ, ಬಾರ ಹೋಗೋಣ. ಇಲ್ಲಿ ಹಿಂಗೆ ಇಕ್ತಾರೆ ಆರ್ಚು ಅಲ್ಲ, ಆರ್ಚ್ ಬರ್ತೈತಿ, ಇಲ್ಲ ಹಸು ಮನೆ ಬರುತ್ತೆ. ಇನ್ನೂ ಇದೆ ಕೆಲಸ, ಬಟ್ ಮನೆ ಒಳಗಡೆ ಎಲ್ಲ ಮುಗ್ದೋಗಿದೆ. ಸ್ವಿಚ್ ಬೋರ್ಡ್ ಆ ಥರದ್ದು ಹಾಕ್ಬೇಕಷ್ಟೆ. ಇದು ಸರ್ವೇಶ್ ಅವ್ರ ಮನೆ, ಇದಿನ್ನ ಪ್ರಿಪ್ರೇಷನ್ ಆಗ್ತಾ ಇದೆ.
ಸೊ ಇಷ್ಟ ಆಗಿತ್ತು ಇವತ್ತಿನ ಈ ವಿಡಿಯೋ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯ್ತು ಅಂತಂದರೆ please make sure that you like, share, comment. And ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ವಾಚ್ ಮಾಡಿ. Take care, love you all.